Hi friends, welcome to my channel Hanuman Express Shivu. ಇವತ್ತಿನ ವಿಡಿಯೋದಲ್ಲಿ ನಾವು ಒಳ್ಳೆಯ ಮಾಹಿತಿ ಇರೋ ವಿಷಯನ ತಿಳ್ಕೊಳ್ಳೋಣ. ಅದು ಯಾವ ವಿಷಯ ಅಂತೀರಾ? ಅಲೋವೆರಾ. ಅಲೋವೆರಾ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಲೋವೆರಾದಿಂದ ಏನೇನು ಪ್ರಯೋಜನ ಆಗುತ್ತೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮನೆಗೆ ಕೆಡಕ ಒಳ್ಳೆಯದಾ ಅದು ಕೂಡ ತಿಳ್ಕೊಳ್ಳೋಣ. ಅದು ಮನೆ ಹೇಗೆ ನಾವು ಬಾಗಿಲಿಗೆ ಕಟ್ಟಬೇಕು, ಯಾರ ಕೈಲಿ ಕಟ್ಟಿಸ್ಬೇಕು ಅದು ಕೂಡ ತಿಳ್ಕೊಳ್ಳೋಣ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೆಸ್ ಮಾಡಿ, ಸ್ಕಿಪ್ ಮಾಡಿದಿರ ಫುಲ್ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ಅವಾಗ. ಅಲೋವೆರಾ ಗಿಡನ ನಾವು ಮನೆ ಒಳಗಡೆ ಯಾಕೆ ಕಟ್ಟಬೇಕು, ಯಾವ ಕಾರಣಕ್ಕೆ ಕಟ್ಟಬೇಕು ಅನ್ನೋದು ನೋಡೋದಾದರೆ, ಯಾವುದೇ ದುಷ್ಟಶಕ್ತಿಗಳಾಗಲಿ, ಯಾವುದೇ ಯಾರು ಮಾಟ ಮಂತ್ರ ಅದು ಇದು ಏನಾದ್ರು ಮಾಡಿದ್ರೂ ನಮಗೆ ಸೂಚನೆಯನ್ನು ತೋರಿಸುತ್ತದು. ಅದೇನಾದ್ರು ಆ ರೀತಿ ನಾವು ಮಾಡಿ ನಮಗೆ ತಗಲೋದಾದರೆ ಫಸ್ಟು ಅಲೋವೆರಾ ಗಿಡಕ್ಕೆ, ತುಳಸಿ ಗಿಡಕ್ಕೆ, ಮನೇಲಿ ಯಾವುದೇ ಆದ ಪ್ರಾಣಿಗಳಿಗೆ ಅದಕ್ಕೆಲ್ಲ ತಗಲುತ್ತೆ. ಅದಾದಮೇಲೆ ಅದು ತಡೆದು ಅದಾದಮೇಲೆ ನಮಗೆ ಬೇಕಾದ್ರೆ ಇದಾಗುತ್ತೆ. ಅದಕ್ಕೋಸ್ಕರ ಮನೇಲಿ ವಾಸ್ತು ಗಿಡ ಆಗಲಿ ಅವೆಲ್ಲನೂ ಇಟ್ಟಿರಬೇಕು. ಹಾಗೆ ಅದು ಅದರಲ್ಲಿ ಎಲ್ಲ ಗಿಡಗಳಲ್ಲಿ ಅದರಲ್ಲಿ ಒಂದಾದ ಅಲೋವೆರಾನು ಇಟ್ಟಿರಬೇಕು. ಅಲೋವೆರಾದಿಂದ ನೋಡಿ ಈ ಥರ ಏನಾರು ಆದರೆ ನಮಗೆ ಅದು ಕೊಳ್ತೋಗುತ್ತೆ. ಕೊಳ್ತೋದಾಗ ನಮಗೇನೋ ತೊಂದರೆ ಆಗ್ತಾಯಿತ್ತು ಅನ್ನೋದು ನಮಗೆ ಚು ಸೂಚನೆಯನ್ನು ಗೊತ್ತಾಗುತ್ತೆ ಅಲ್ವಾ? ಅದಕ್ಕೋಸ್ಕರನೇ ನಾವು ಅಲೋವೆರಾನ ಮನೆಗೆ ತೊಗೊಂಬಂದು ಮನೆ ಬಾಗಿಲಿಗೆ ಕಟ್ಟಬೇಕು. ಆ ಮನೆ ಬಾಗಿಲಿಗೆ ಕಟ್ಟಬೇಕಾದ್ರೆ ನಾವು ಅಲೋವೆರಾ ತಂದಾಗ ಬೇರು ಸಮೇತವಾಗಿ ಬೇರು ಬೇರು ಇರಬೇಕು, ಬೇರು ಸಮೇತವಾಗಿ ತರಬೇಕು. ತಂದಾಗ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆನ ಮಾಡಿ ಮೇಲೆ ಕಟ್ಟಬೇಕು. ಮನೇಲಿ ಯಾರು ಹಿರಿಯರು ಇರ್ತಾರೋ ಅವ್ರ ಕೈಲಿ ಕಟ್ಟಿಸಿ, ತುಂಬ ದೊಡ್ಡವ್ರು ಇರ್ತಾರೆ ಮನೇಲಿ ಯಜಮಾನರು, ಅವ್ರ ಕೈಲಿ ಕಟ್ಟಿಸಿ ತುಂಬ ಒಳ್ಳೆಯದು. ಅವ್ರ ಕೈಲಿ ಅವ್ರ ಕಟ್ಟಿಸಿದಾಗ ಅವರು ತುಂಬ ಒಳ್ಳೆಯದಾಗುತ್ತೆ. ಅವ್ರ ಕೈಲಿ ಬೇರು ಮೇಲೆ ಬರಬೇಕು. ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಕಟ್ಟಿ ಯಾವುದೇ ರೀತಿ ತೊಂದರೆ ಕೂಡ ಆಗೋದಿಲ್ಲ. ಏನೇ ತೊಂದರೆ ಅದು ಮುನ್ಸೂಚನೆಯಾಗಿ ನಮಗೆ ಸೂಚನೆಯನ್ನು ಕೊಡುತ್ತೆ. ಕೊಟ್ಟಾಗ ನಮಗೆ ತೊಂದರೆ ಆಗ್ತಾಯಿದೆ ಅನ್ನೋದು ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರ್ತೀವಿ. ದಯವಿಟ್ಟು ಅಲೋವೆರಾದಿಂದ, ಅಲೋವೆರಾ ಕೂಡ ತುಳಸಿಗೆ ಸಮ ಅಂತಲೇ ಹೇಳ್ಬೋದು. ಹೇಗೆ ನಾವು ತುಳಸಿಗೆ ನಾವು ಪೂಜೆ ಮಾಡ್ತೀವಿ, ಹೇಗೆ ನಾವು ಇದು ಮಾಡ್ತೀರೋ ಅದೇ ರೀತಿಯೇ ಅಲೋವೆರಾ ಕೂಡ ಕೂಡ ಹಾಗೇ. ಅಲೋವೆರಾ ಬೇರು ಸಮೇತವಾಗಿ ಕಡಿದ್ರೆ ಅದು ಬೆಳೆಯುತ್ತೆ, ಅಲ್ಲಿ ಮೇಲೇ ಅಲ್ಲಿ ಕಟ್ಟಿರ್ತೀವಲ್ಲ ಅದೇ ಜಾಗದಲ್ಲಿ ಬೆಳೀತಾ ಬರ್ತಾ ಇರುತ್ತೆ ಅಲ್ವಾ? ಹಾಗೆ ಇದೇ ರೀತಿ ನಿಮಗೆ ಯೂಸ್ ಆಗುವಂಥ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅಲೋವೆರಾದಿಂದ ಯಾವ ರೀತಿ ನಾವು ಕಟ್ಟಿದ್ರೆ ಅದು ಒಳ್ಳೆಯದಾಗುತ್ತೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್ ಇವಾಗ. Thank you.